Hello, welcome back. ಇವತ್ತು ಭಾನುವಾರ ಕಿಚನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಹಾಲನ್ನ ಬಿಸಿಗೆ ಇಟ್ಬಿಟ್ಟು ಮಗಂಗೆ ಸರಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಇವತ್ತು ತುಂಬ ಕೆಲಸ ಇದೆ, ಹೊರಗಡೆ ಹೋಗಬೇಕು. ಹಾಲಿಗೆ ಸ್ವಲ್ಪ ನೀರು ಹಾಕೊಂತೀವಿ. ನನಗೆ ಗಟ್ಟಿಯಾಗಿ ಹಾಲು ಕುಡಿಯೋಕೆ ಇಷ್ಟ ಆಗಲ್ಲ. ಫಸ್ಟ್ ಹಾಲು ಕೊಟ್ಬಿಡ್ಲಾ? ಹಾಲು ನಿಮಗೆ? ಹ್ಞೂ, ಕುಡಿದ್ಬಿಡಿ, ತಿಂಡಿ ಇನ್ನೂ ಒಂದು ಸರಿ ಮಾಡಿ ಮಾಡೋಷ್ಟು ಲೇಟ್ ಆಗುತ್ತೆ. ಹ್ಞೂ ಫ್ರೆಂಡ್ಸ್, ಇವಾಗ ಮಗಂಗೆ ರಾಗಿ ಸರಿ ಮಾಡಿಬಿಡ್ತೀನಿ. ಅವನಿಗೆ ಬೇರೆ ಏನೇ ಕೊಟ್ಟರು ಅಷ್ಟು ಇಷ್ಟ ತಿನ್ನಲ್ಲ, ಲೇಟ್ ಮಾಡ್ತಾನೆ. ಸರಿಗೆ ಸ್ವಲ್ಪ ಹಾಲು ಮತ್ತು ಸ್ವಲ್ಪ ನೀರು, ರಾಗಿ ಸರಿ ಪೌಡರ್ ಹಾಕ್ಕೊತೀನಿ. ಚೆನ್ನಾಗಿ ಗಂಟು ಬರ್ದೇ ಇರೋ ಥರ ತಿರುಗಿಸ್ಕೊತಾ ಇರಬೇಕು. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ತುಂಬ ದಿನ ಆದ್ಮೇಲೆ ನನ್ನ ಮಗ ಬಂದಿದ್ದಾನೆ ವಿಡಿಯೋಗೆ. ಹಾಯ್ ಮಾಡಪ್ಪ, ಹಾಯ್ ಫ್ರೆಂಡ್ಸ್ ಮಾಡಪ್ಪ, ಹಾಯ್ ಫ್ರೆಂಡ್ಸ್ ಮಾಡು.
I I
ಹೇರ್ಸಲ್ಲಿ ಹೇರ್ಸಲ್ಲಿ ತಕ್ಷಿದು.
ಹಂಗೆ ಹಂಗಿರ್ಬೇಕು ಹಂಗಿರ್ಬೇಕು.
ಸರಿ ಕೊಡ್ತೀನಿ ಬಾ, ಇಲ್ಲ ಈ ಥರ ಕೊಡ್ತೀನಿ ಬಾ.
ಅದು
ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂತೀನಿ, ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕೊಂತೀನಿ.
ಸಿಂಗ.
ಒಂದು ಸ್ಪೂನ್ ತುಪ್ಪ ಹಾಕೊಂಡು ಇನ್ನೊಂದೆರಡು ನಿಮಿಷ ಮಾಡ್ಕೊಂಡ್ರೆ ಮುಗೀತು. ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ. ಇದಕ್ಕೆ ಕಾಳುಗಳು ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಆರಿದ್ಮೇಲೂ ಗಟ್ಟಿ ಆಗುತ್ತೆ. ಅವ್ನಿಗೆ ಯೂಶಲಿ ಆರಿಸ್ಬಿಟ್ಟೆ ಕುಡ್ಸೋದು, ಅದಕ್ಕೋಸ್ಕರ. ಇದನ್ನ ಇವಾಗ ಆರಕ್ಕೆ ಇಕ್ಕಿದ್ದೀನಿ, ಈ ಥರ ಥಿಕ್ನೆಸ್ ಮಾಡ್ಕೊ. ಫ್ರೆಂಡ್ಸ್, ಇವಾಗ ಹಾಲು ಮಾಡ್ಕೊತಾ ಇದ್ದೀನಿ.
Mama.
ಮಾಮ ಬೇಡ ಅಂದಲ್ಲಪ್ಪ. ಹಾಲು ಕೊಟ್ಬಿಟ್ಟು ಇವಾಗ ತಿಂಡಿಗೆ ರೆಡಿ ಮಾಡಬೇಕು. ಮಗಂಗೆ ಸರಿನ್ಗೆ ಹಾರ್ಸಕ್ಕೆ ಇಕ್ಕಿದ್ದೀನಿ. ಫ್ರೆಂಡ್ಸ್, ಇವಾಗ ಫಸ್ಟ್ ಈರುಳ್ಳಿನ ಬಿಡಿಸ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಒಗ್ಗರಣೆ ಮಾಡ್ಕೊತಾ ಇದ್ದೀನಿ, ಲೇಟ್ ಆಗೋಯ್ತು. ಈಗ ಟೊಮೆಟೊ ನಾನು ಹಾಕ್ಕೊತಾ ಇರೋ ಡೈರೆಕ್ಟಾಗಿ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊತೀನಿ. ಈರುಳ್ಳಿ ಹಾಕೊಂಡು ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ.
ನಾನಿಲ್ಲಿ ತಿಂಡಿಗೆ ಮಂಡಕ್ಕಿ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಕಡಲೆಪುರಿ ಉಪ್ಪಿಟ್ಟು ಏನಾದರೂ ಹೇಳ್ಬೋದು. ಕೆಲವರು ಟೊಮೆಟೊ ಹಾಕಿ ಮಾಡ್ತಾರೆ, ನಾನು ಟೊಮೆಟೊ ಯೂಶ್ವಲಿ ಹಾಕ್ತೀನಿ, ಬಟ್ ಅವತ್ತು ಹಾಕಿರಲಿಲ್ಲ. ಜಸ್ಟ್ ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಹಾಕಿಬಿಟ್ಟು ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಮಂಡಕ್ಕಿ, ಕಡಲೆಪುರಿನ ಹಾಕಿಬಿಟ್ಟು, ಇದಕ್ಕೆ ಕಡಲೆಪುರಿಗೆ ಉಪ್ಪಿರ ಹಾಕಿರ್ತಾರೆ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಗ್ರೀನ್ ಚಿಲ್ಲಿ ಮೊದಲೇ ಹಾಕ್ಕೊಂಡಿರ್ತೀವಿ. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿ ಇಲ್ಲಾಂದರೆ ಕೊಬ್ಬರಿ ತುರಿ ಏನಾದರೂ ಹಾಕಿ. ನನ್ನ ಹಸ್ಬೆಂಡ್ಗೆ ಮಂಡಕ್ಕಿ ಒಗ್ಗರಣೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೆ ಆದಷ್ಟು ವಾರಕ್ಕೆ ಒಂದು ಸತಿನಾದರೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಬೇಗನೂ ಆಗುತ್ತೆ, ಬಟ್ ಇದು ಕ್ವಾಂಟಿಟಿ ಜಾಸ್ತಿ ಆಗಲ್ಲ, ಒದಗಲ್ಲ ಅಂತಾರಲ್ಲ ಆ ಥರ. ಜಾಸ್ತಿ ಕ್ವಾಂಟಿಟಿ ಬೇಕಾದವರು ಸ್ವಲ್ಪ ಕಡಲೆಪುರಿ ಜಾಸ್ತಿನೇ ಮಾಡ್ಕೋಬೇಕು. ನಾನು ತಿಂಡಿಗೆ ಎಷ್ಟು ಬೇಕೋ ಸ್ವಲ್ಪನೇ ಮಾಡಿಕೊಂಡೆ, ಯಾಕಂದರೆ ಮಧ್ಯಾಹ್ನ ನಾವು ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕೋಸ್ಕರ. ತಿಂಡಿ ಮಾಡಾದಮೇಲೆ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಸಬ್ಜಾ ಸೀಡ್ಸು, ಸ್ವಲ್ಪ ಶುಗರು, ಸ್ವಲ್ಪ ನಿಂಬೆಹಣ್ಣು ರಸ, ಒಂದೆರಡೆಲೆ ಪುದೀನ, ಇಷ್ಟೂ ತಿಂಡಿ ಆಗೋಕ್ಕಿಂತ ಮುಂಚೆ ಕುಡಿದ್ರೆ ಒಳ್ಳೆಯದು. ಅದಾದಮೇಲೆ ನಾನು ಈಚೆ ಬಟ್ಟೆ ಹಾಕಿದ್ದು ಹಂಗೆ ಇತ್ತು, ಅದನ್ನೆಲ್ಲ ತೆಗ್ದು ಒಳಗಡೆ ಇಟ್ಬಿಟ್ಟು ಮಡ್ಚೆತ್ತಿಕ್ಬಿಟ್ಟೆ. ಅದಾದಮೇಲೆ ತಿಂಡಿನ ಮಾಡಿಬಿಟ್ಟು ಹೊರಗಡೆ ಹೋಗಬೇಕಿತ್ತು, ರೆಡಿ ಆಗೋಣ ಅಂತ ಹೋದೆ. Friends, welcome back. ಇವತ್ತು ಭಾನುವಾರ ಹೊರಗಡೆ ಹೋಗ್ತಾ ಇದ್ದೀವಿ, ಅದಕ್ಕೆ ಒಂದು get ready with me series ಮಾಡೋಣ ಅಂತ ಆಲ್ರೆಡಿ ಮಾಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಬಿಂದು ದಶರಥ್ ಗೌಡ. ಹಾಯ್ ಮಾಡು.
ಪ್ಲೇನ್ ಕೇಶಿ ಕೊಡಪ್ಪ, ಪ್ಲೇನ್ ಕೇಶಿ.
ಕ್ಲೋಸ್ ಮಾಡೋದು, ಕ್ಲೋಸ್ ಮಾಡು ಬೇಗ, ಬೈತೆ ಡಾಗಿ ಬರುತ್ತೆ, ಕ್ಲೋಸ್ ಮಾಡು.
ತಗೋ ಕುಂಕುಮ ಕುಂಕುಮ ಕುಂಕುಮ.
ಕುಂಕುಮ. ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ. ನನ್ನ ಮಗ ಹಿಂದೆ ಕೂತಿದ್ದಾನೆ. ಮತ್
ಮಮ್ಮಿ ಕಮೈ.
ಏನೋ ಹೇಳ್ತಾ ಇದ್ದಾನೆ ಕೇಳಿ.
ಕಪ್ಪಾಯ್ಸ್ ಮಾಡಿ.
ನಮ್ಮ ಪಾಪುಗೆ ಏನೋ ಬೇಕಂತ. ಏನ್ ಬೇಕೋ ಪಾಪು? ಅದ್ ಮುಟ್ಬೇಡ, ಅಪ್ಪ ಬೈತ.
ನಂಗೆ ನಂಗೆ ಟಾಯ್ಸ್.
ಟಾಯ್ಸ್. ಏನ್ ಟಾಯ್ಸ್ ಬೇಕು?
ಅಪ್ಪ ಆ
ಏನ್ ಟಾಯ್ಸ್ ಬೇಕು?
ಆ.
ನಾವು ಮನೆಯಿಂದ ಹೊರಡೋದೇ ಲೇಟ್ ಆಗಿಬಿಟ್ಟಿತ್ತು. ಮಗನಿಗೆ ಬೆಳಗ್ಗೆ ರಾಗಿ ಮಾಲ್ಟ್, ಅದಾದಮೇಲೆ ಒಂದು ಬಾಳೆಹಣ್ಣು ತಿನ್ನಿಸಿದ್ದೆ. ಅವ್ನಿಗೆ ಊಟ ಏನೂ ಮಾಡಿಸಿರ್ಲಿಲ್ಲ, ಲೇಟ್ ಆಗಿಬಿಟ್ಟಿತ್ತು. ಅದಕ್ಕೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಆನ್ the way ನಾವಿಲ್ಲಿ ಸ್ಟಾಪ್ ಮಾಡಿದ್ವಿ. ನಾವು ಊಟಕ್ಕೆ ಇಲ್ಲೇ ಬರ್ತೀವಿ. ಇಲ್ಲಿ ವೆಜ್ ಮೀಲ್ಸ್ ತುಂಬಾ ಚೆನ್ನಾಗಿರುತ್ತೆ. ಎರಡು ವೆಜ್ ಮೀಲ್ಸ್ನ ತೊಗೊಂಡ್ವಿ. ನನಗೆ ನನ್ನ ಮಗನಿಗೆ ಸೇರಿ ಒಂದು, ನನ್ನ ಹಸ್ಬೆಂಡ್ಗೆ ಒಂದು. ನಾವು ಯೂಶ್ವಲಿ ಎಂತಕ್ಕೆ ಮೀಲ್ಸ್ನ ಪ್ರಿಫರ್ ಮಾಡ್ತೀವಿ ಅಂದರೆ, ನನ್ನ ಮಗ ಬೇರೆ ಏನಾದರೂ ತೊಗೊಂಡ್ರೆ ಖಾರ ಅಂತ ಅಂದ್ಬಿಟ್ಟು ತಿನ್ನಲ್ಲ. ವೆಜ್ ಮೀಲ್ಸಲ್ಲಾದರೆ ಎಲ್ಲನೂ ಇರುತ್ತೆ, ಮೊಸರು, ಸ್ವೀಟು ಮತ್ತು ರಸಮ್ ಎಲ್ಲ ಇರುತ್ತೆ. ಯಾವುದಾದ್ರೂ ಒಂದಾದರೂ ತಿನ್ನಿಸ್ಬೋದು ಅನ್ನೋಕ್ಕೋಸ್ಕರ. ಬೇರೆ ಏನೇ ತೊಗೊಂಡ್ರು ಅವನು ಖಾರ ಅಂತ ತಿನ್ನಲ್ಲ. ಅದಕ್ಕೆ ನಾವು ಯೂಶ್ವಲಿ ಹೊರ್ಗಡೆ ಹೋದರೆ ಮೀಲ್ಸ್ನೇ ಪ್ರಿಫರ್ ಮಾಡ್ತೀವಿ ನನ್ನ ಮಗನಿಗೋಸ್ಕರ. ನಮಗೂ ಟೇಸ್ಟ್ ಬಡ್ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ಸ್ವಲ್ಪ ಖಾರ ಆದರೂ ತಿನ್ನೋಕ್ಕಾಗಲ್ಲ. ಸೊ ಆದಷ್ಟು ಖಾರ ಇಲ್ಲದೆ ಇರೋ ಫುಡ್ನೇ ಪ್ರಿಫರ್ ಮಾಡ್ತೀವಿ. ಸ್ವಲ್ಪ ಖಾರ ಆದರೂ ನನ್ನ ಮಗ ಅಂತೂ ತಿನ್ನೋದೇ ಇಲ್ಲ. ಊಟ ಎಲ್ಲ ಆದಮೇಲೆ ನಾವು ಫಸ್ಟ್ ಹೋಗಿದ್ದು ಬಂದುಬಿಟ್ಟು Mall Of Asia. ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಹೋಗೋಕ್ಕೆ ಆಗಿರಲಿಲ್ಲ.
ಇಲ್ಲಿ ಪಾರ್ಕಿಂಗ್ಗೆ ತುಂಬ ಎಕ್ಸ್ಪೆನ್ಸಿವ್. ಟೂ ವೀಲರ್ ಪಾರ್ಕಿಂಗ್ ಬಂದುಬಿಟ್ಟು hundred rupees, four wheeler two fifty rupees. So ತುಂಬಾ ಎಕ್ಸ್ಪೆನ್ಸಿವ್ ಆಯಿತು ಅಂತ ಅನಿಸ್ತು. ಒಂದು ಸತಿ ವಿಸಿಟ್ ಮಾಡೋಣ ಅಂತ ಅಂದ್ಬಿಟ್ಟು ವಿಸಿಟ್ ಮಾಡಿದ್ವಿ. ತುಂಬಾ ದೊಡ್ಡ ಮಾಲು, Mall Of Asia ಹೆಸರಲ್ಲೇ ಇದೆ. ನಾವು ಕಂಪ್ಲೀಟಾಗಿ ನೋಡೋಕ್ಕಾಗಲಿಲ್ಲ, ನಮಗೆ ಟಯರ್ಡ್ ಆಗೋಯಿತು. ನಾನು ಯೂಶ್ವಲಿ ಈ ನಡುವೆ ಮಾಲ್ಗೆ ಹೋಗೋದು ಅಷ್ಟು ಪ್ರಿಫರ್ ಮಾಡಲ್ಲ. ನನಗೆ ಮಾಲ್ಗೆ ಹೋಗೋದು ಅಷ್ಟು ಇಷ್ಟ ಇರಲಿಲ್ಲ. ಬಟ್ Mall Of Asia ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಒಂದ್ಸತಿ ವಿಸಿಟ್ ಮಾಡೋಣ ಅಂತ ಹೋದ್ವಿ. ಮಾಲ್ ಆಫ್ ಏಷ್ಯಾದು ಆ್ಯಂಬಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಷ್ಟೇ ಕ್ರೌಡ್ ಇದ್ರೂ ನಿಮಗೆ ಅಷ್ಟು ಕ್ರೌಡ್ ಅಂತ ಅನಿಸಲ್ಲ, ಯಾಕಂದರೆ ಮಾಲ್ ಅಷ್ಟು ದೊಡ್ಡದಾಗಿರೋದ್ರಿಂದ ನೀವು ಎಲ್ಲೋದ್ರೆ ಎಲ್ಲಿ ಬರ್ತೀರಾ ಅನ್ನೋದು ಗೊತ್ತಾಗಲ್ಲ. ಆಲ್ಮೋಸ್ಟ್ ನಾಲ್ಕು ಕಡೆ ಎಂಟ್ರಿ ಇದೆ.
ಯಾವುದ್ರಲ್ಲಿ ಎಂಟ್ರಿ ಆದ್ರಿ, ಯಾವುದ್ರಲ್ಲಿ ಎಕ್ಸಿಟ್ ಆದ್ರಿ ಅಂತ ಗೊತ್ತಾಗಲ್ಲ.
ನಾವು ಆಲ್ಮೋಸ್ಟ್ ಒಂದು thirty to forty percent mall ನೋಡಿಲ್ಲ, ನಮಗೆ ಟಯರ್ಡ್ ಆಗೋಯ್ತು.
Mall Of Asia ಹೇಗಿದೆ ಅಂತ ನೋಡಬೇಕಿತ್ತು ಅಂತ ವಿಸಿಟ್ ಮಾಡಿದ್ದು. ಆ್ಯಂಬಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ ಮತ್ತು ತುಂಬ ದೊಡ್ಡದು. ಟೈಮು ಮತ್ತು ಎನರ್ಜಿ ಎರಡೂ ಇರಬೇಕು.
ಫುಡ್ ಕೋರ್ಟು ಮತ್ತು ಪ್ಲೇ ಏರಿಯಾ ಎಲ್ಲ ತುಂಬಾ ದೊಡ್ಡದಿದೆ. ಆಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸು ಇದೆ. ಅದನ್ನು ನಾನು ಹೋಗ್ತಾ ಕೆಲವೊಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ದು ಮಾತ್ರ ತೋರಿಸ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ನಾವು ಬರ್ತಾನೆ ಊಟ ಮಾಡ್ಕೊ ಬಂದಿದ್ದು ಒಂದು ಒಳ್ಳೆ ಕೆಲಸ ಆಯಿತು, ಇಲ್ಲಾಂದರೆ ಇನ್ನೂ ಟಯರ್ಡ್ ಆಗಿಬಿಟ್ಟಿತ್ತು. ನನಗೆ ಈ ನಡುವೆ ಅಷ್ಟು ವಾಕಿಂಗ್ ಮಾಡಿ ಅಭ್ಯಾಸ ಇಲ್ಲ. ಸೊ ಮಾಲ್ನ ಒಂದು ರೌಂಡ್ ಸುತ್ತೋಷ್ಟರಲ್ಲಿ ಸಾಕಾಗೋಯ್ತು ಅಂತಲೇ ಹೇಳ್ಬೋದು. ನನಗಿಂತ ಜಾಸ್ತಿ ಮಗ ತುಂಬಾ ಎಂಜಾಯ್ ಮಾಡ್ದ. ನಾವು ಈ ನಡುವೆ ಅವನ್ನ ಯಾವುದೇ ರೀತಿ ಮಾಲ್ಗೆ ಕರ್ಕೊಂಡು ಹೋಗಿಲ್ಲ, ಬರೀ ಗ್ರಾಸರಿ ಶಾಪಿಂಗ್ಗೆ ಮಾತ್ರ ಕರ್ಕೊಂಡು ಹೋಗ್ತೀವಿ. ನಾವು ಮಾಲ್ಗೆ ಹೋಗೋದನ್ನ ಅಷ್ಟು ಪ್ರಿಫರ್ ಮಾಡಲ್ಲ. ಸೊ ತುಂಬ ದಿನನೇ ಆಗಿಬಿಟ್ಟಿತ್ತು. ಯೂಶ್ವಲಿ ಅಮ್ಮನ ಮನೆ ಹತ್ರ ಇರೋಂಥ ಗೋಪಾಲನ್ ಆರ್ಕಿಡ್ಗೆ ಹೋಗ್ತೀವಿ. Mall Of Asia ತುಂಬ ದಿನದಿಂದ ವಿಸಿಟ್ ಮಾಡಬೇಕು ಅಂತ ಇತ್ತು, ಬಟ್ ಮಾಡೋಕ್ಕಾಗಿರಲಿಲ್ಲ. ನಾವು ಫುಡ್ ಕೋರ್ಟ್ಗೆ ಹೋದ್ವಿ, ಏನಾದರೂ ಡೆಸರ್ಟ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಅಲ್ಲೊಂದು ತುಂಬಾ ಕ್ರೌಡ್ ಇತ್ತು, ಕ್ಯೂ ಅಲ್ಲಿ ನಿಂತ್ಕೊಳ್ಳೋ ಅಷ್ಟರಲ್ಲೇ ಸಾಕಾಗೋಯ್ತು. ಸೊ ಮಗನಿಗೆ ಮಾತ್ರ ಒಂದು ಐಸ್ ಕ್ರೀಮ್ ತೊಗೊಂಡು ತಿನ್ನಿಸ್ಬಿಟ್ಟು ನಾವು ಯಾವುದೇ ರೀತಿ ಡೆಸರ್ಟ್ನ ತೊಗೊಳ್ಳಿಲ್ಲ, ಹೊರ್ಗಡೆ ಎಲ್ಲಾದರೂ ತೊಗೊಂಡ್ರೆ ಆಯಿತು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆನೇ ಕಾಲ್ ಮಾಡಿದರು, ಹೊರ್ಗಡೆ ಏನೂ ತಿನ್ಕೊಬರಬೇಡಿ, ಮನೆಗೆ ನಾನ್ ವೆಜ್ಜು ಡೆಸರ್ಟ್ಸ್ ಎಲ್ಲ ತಂದಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಮನೆಗೆ ಹೋದರೆ ಆಯಿತು ಅಂತ ಅಂದ್ಬಿಟ್ಟು ಹೊರಟ್ವಿ. ಅಷ್ಟರಲ್ಲಿ ನೋಡ್ಬೋದು ಪ್ಲೇ ಏರಿಯಾನು ಅಷ್ಟೇ ತುಂಬಾ ದೊಡ್ಡದಿದೆ. ಆಲ್ಮೋಸ್ಟ್ ಎಲ್ಲ ಥರದ ಗೇಮ್ಸು ಇದೆ. ನಾನು ಹೇಳೋಕ್ಕಿಂತ ನೀವು ಹೋಗಿ ಅಲ್ಲಿ ಒಂದು ಸತಿ ನೋಡಿದ್ರೆ ಗೊತ್ತಾಗುತ್ತೆ. ಮಗನ್ನ ಒಂದು ರೌಂಡ್ ಪ್ಲೇ ಏರಿಯಾ ಎಲ್ಲ ತೋರಿಸಿದ್ವಿ. ಅವನಿನ್ನ ಎಲ್ಲ ಗೇಮ್ ಆಡೋಷ್ಟು ದೊಡ್ಡವನಾಗಿಲ್ಲ, ಅವನು ಕೆಲವೊಂದು ಆಡೋಕ್ಕೂ ಹೆದ್ರುಕೊಂತಾನೆ. ಮಾಲ್ ಆಫ್ ಏಷ್ಯಾದು ಆ್ಯಂಬಿಯನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸೇ ಕೊಡುತ್ತೆ. ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಎಲ್ಲ ನೋಡಾದ್ಮೇಲೆ ಮನೆ ಕಡೆ ಹೊರಟ್ವಿ. ಆನ್ the way ಹೋಗ್ತಾ ಮನೆಗೆ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ನ ಶಾಪ್ ಮಾಡ್ಕೊಂಡು ಹೋದ್ವಿ. ಮತ್ತೆ ಮನೆಗೆ ಹೋದ್ಮೇಲೆ ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಫ್ರೆಂಡ್ಸ್, ನಾನು ಮಾಡ್ತಿರೋ ವಿಡಿಯೋಸ್ ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಾನು ನನ್ನ ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು. ಬಿಂದು ದಶರಥ್ ಗೌಡ ಮಿನಿ ವ್ಲಾಗ್ಸ್ ಮತ್ತು ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಏನಾದರೂ
ತಪ್ಪಾಗಿದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಒಳ್ಳೆ ರೀತಿ ತಿಳಿಸಿ, ಆದಷ್ಟು ನಾನು ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.